ಜಾಸ್ತಿ ಭೂಮಿ ಅಂತ ಘೋಷಣೆ
ಅಲ್ಲ,
ಸರ್.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ತಾ ಇದೆ ನಿಜ. ಆದ್ರೆ ಈ ಎರಡು ವರ್ಷ ಕಾಂಗ್ರೆಸ್ ತುಂಬಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೊಪ್ಪಳದಲ್ಲಿ ಒಂದು ಸಮಾವೇಶನ ಮಾಡಕ್ ಹೊರಟಿದ್ದಾರೆ ಇವರು. ಯಾವ ಅಭಿವೃದ್ಧಿನೇ ಮಾಡದಲೇ ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಎರಡು ವರ್ಷದಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ತಗೊಂಡ ನಂತರದಿಂದಲೂ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇಲ್ಲ. ಒಂದ್ ರೀತಿ ಈ ಸರ್ಕಾರ ಬಂದ್ಮೇಲೆ ಕನ್ನಡಿಗರ ಬದುಕಲ್ಲಿ ಒಂದ್ ರೀತಿ ಶಾಪ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ರಾಜ್ಯದಲ್ಲಿ ಯಾವುದೇ ಸಮಗ್ರ ಅಭಿವೃದ್ಧಿಗಳಾಗ್ತಾ ಇಲ್ಲ. ಕಳೆದ ಎರಡು ವರ್ಷಗಳಲ್ಲಿ ಹಿಂದೆಂದೂ ಕಾಣದಂತ ದುಸ್ಥಿತಿಗೆ ರಾಜ್ಯ ಸರ್ಕಾರ ಬಂದು ತಲುಪಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಕೇವಲ ವಸೂಲಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದೆ ಬಿಟ್ರೆ ಯಾವುದೇ ಅಭಿವೃದ್ಧಿಗಳು ಈ ರಾಜ್ಯ ಸರ್ಕಾರದಿಂದ ಕಾಣ್ತಾ ಇಲ್ಲ. ಈ ರಾಜ್ಯ ಸರ್ಕಾರ ಕನ್ನಡಿಗರ ಬದುಕಿಗೆ ಒಂದ್ ರೀತಿಯಲ್ಲಿ ಶಾಪ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆರೋಪಣ ಮಾಡ್ತೀನಿ. ಜನನ ಪ್ರಮಾಣ ಪತ್ರದಿಂದ ಹಿಡಿದು ಮರಣ ಪ್ರಮಾಣ ಪತ್ರದ ತನಕ ಎಲ್ಲದರಲ್ಲೂ ಕೂಡ ಬೆಲೆ ಏರಿಕೆ, ಅದರ ಜೊತೆಗೆ ಭ್ರಷ್ಟಾಚಾರವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆರೋಪಣ ಮಾಡ್ತೀನಿ. ರಾಜ್ಯದಲ್ಲಿ ಇಂದು ಆರ್ಥಿಕ ದಿವಾಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವ್ಯಾಪಕ ಭ್ರಷ್ಟಾಚಾರ ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಮೂಡಾದಿಂದ ಸೈಟ್ನ ತಗೊಂಡು ಮತ್ತೆ ವಾಪಸ್ ಕೊಡ್ತಕ್ಕಂಥ ಸಂದರ್ಭ ನಿರ್ಮಾಣ ಆಗಿದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಈ ಈ ಒಂದು ಪರಿಸ್ಥಿತಿಗೆ ಸಿಲ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ಪರಿಸ್ಥಿತಿ ಇದೆ ಅಂತಕ್ಕಂಥದ್ದನ್ನ ತಾವು ಊಹೆನ ಮಾಡಬಹುದು. ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂದ್ರೇನೆ ಒಂದು ಭ್ರಷ್ಟಾಚಾರದ ಕೂಪ. ಇದು ಸ್ಪಷ್ಟವಾಗಿ ಹೇಳ್ತೀವಿ, ಕಮಿಷನ್ ಸರ್ಕಾರ ಅಂತೇಳಿ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳಿ ಜನಗಳಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆದ್ರೆ ನಿಜವಾದ ಅರವತ್ತು ಪರ್ಸೆಂಟ್ ಸರ್ಕಾರ ಯಾವ್ದಾದ್ರು ನಡೀತಾ ಇದ್ರೆ ಈಗ ನಡೀತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಟೆಂಡರ್ ಇರ್ಬೋದು, ಎಲ್ಲರಲ್ಲೂ ಕೂಡ ಕಮಿಷನ್ ದಂಧೆ ನಡೀತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಒಂದ್ ರೀತಿ ಏನ್ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕೇಂದ್ರಕ್ಕೆ ಒಂದ್ ರೀತಿ ಎ ಟಿ ಎಂ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಮುಖ್ಯಮಂತ್ರಿಯವರು ಈಗ ತಾನೇ ಹೇಳಿದೆ, ಹದಿನಾಲ್ಕು ನಿವೇಶನವನ್ನ ನಾನು ಯಾವುದೇ ರೀತಿ ಕಾನೂನು ಬಾಹಿರವಾಗಿ ನಾನು ತಗೊಂಡಿಲ್ಲ. ನಾನು ತಗೊಂಡಿರ್ತಕ್ಕಂಥದ್ದು ಅಧಿಕೃತವಾಗಿ ತಗೊಂಡಿದ್ದೀನಿ. ಅದನ್ನ ನಾನು ಕೊಟ್ಟಿರೋ ನಮ್ಮ ಇರ್ತಕ್ಕಂಥ ಸೈಟ್ ಏನಿದೆ ಅದ್ರ ಅದಕ್ಕೆ ಬದಲಾಗಿ ಹದಿನಾಲ್ಕು ನಿವೇಶನವನ್ನು ತಗೊಂಡಿದ್ದೀವಿ ಅಂತ ಹೇಳಿದ್ರು. ಆದ್ರೆ ಯಾವಾಗ ಅವ್ರಿಗೆ ಸುತ್ತಕೊಳ್ಳಿಕ್ಕೆ ಹೋಯ್ತು ಆ ಸಂದರ್ಭದಲ್ಲಿ ಆ ಸೈಟನ್ನು ಸಮೇತ ವಾಪಸ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು.
ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಆಗಿರ್ತಕ್ಕಂಥದ್ದು ವಾಲ್ಮೀಕಿ ನಿಗಮ ನಿಗಮದಲ್ಲಿ ತಮ್ಮೆಲ್ಲರೂ ಕೂಡ ಗೊತ್ತಿದೆ. ತಾವು ಕೂಡ ಪತ್ರಿಕೆಯಲ್ಲಿ ನೋಡಿದ್ರೆ ಬರೆದಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ಕೂಡ ಸದನದಲ್ಲಿ ಇದ್ದಂಗೆನೆ ಬರೀ ಅದು ಎಂಬತ್ತೇಳು ಕೋಟಿ ಹಗರಣ, ನೂರ ಎಂಬತ್ತೇಳು ಕೋಟಿ ಇಲ್ಲ, ನೂರು ಕೋಟಿ ಇದ್ದ ಇದಾಗಿಲ್ಲ, ಎಂಬತ್ತೇಳು ಕೋಟಿ ಹಗರಣ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಯವರ ಸದನದಲ್ಲೇ ಒಪ್ಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ. ಅದೇ ರೀತಿಯಲ್ಲಿ ಮಾನ್ಯ ಪ್ರಿಯಾಂಕಾ ಖರ್ಗೆರವರು ತಮ್ಮ ಸೋದರರ ಟ್ರಸ್ಟ್ಗೆ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಒಂದು ಸೈಟ್ ಏನ್ ಕೆ ಡಿ ಬಿದು ರಕ್ಷಣಾ ಏರೋಸ್ಪೇಸ್ ಪಾರ್ಕ್ ನಲ್ಲಿ ಕೆ ಡಿ ಬಿ ಭೂಮಿ ಅಕ್ರಮವಾಗಿ ಮಂಜೂರು ಮಾಡ್ಕೊಂಡು ಅದನ್ನು ಸಮೇತ ರಿಟರ್ನ್ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಇಲಾಖೆಯಲ್ಲಿ ಕಿಟ್ಗಳನ್ನ ವಿತರಣೆ ಮಾಡಿದ್ರು. ಏನು ಈ ಕಾರ್ಮಿಕರಿಗೆ ಅವರಿಗೆ ಸವಲತ್ತುಗಳನ್ನ ಕೊಡ್ತಕ್ಕಂಥ ಉದ್ದೇಶದಿಂದ ಕಿಟ್ಗಳನ್ನ ವಿತರಣೆ ಮಾಡಿದ್ರು. ಆ ಕಿಟ್ಗಳ ವಿತರಣೆಯಲ್ಲೂ ಕೂಡ ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥದ್ದು ಆರೋಪವನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಏನು ಗುತ್ತಿಗೆದಾರರು ಇವತ್ತೇನಾದ್ರೂ ಕೂಡ ಆಗಿರ್ತಕ್ಕಂಥ ಕೆಲಸಕ್ಕೆ ಅವ್ರ ಬಿಲ್ಲನ್ನ ಪಾವತಿ ಮಾಡ್ಕೊಬೇಕು ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಕಮಿಷನ್ನ ತಗೊಳ್ತಕ್ಕಂಥದ್ದು ವ್ಯಾಪಕವಾಗಿ ಕೇಳಿ ಬರ್ತಾ ಇದೆ. ನನಗೂ ಕೂಡ ಹಲವಾರು ಜನಗಳು ಈ ವಿಚಾರದಲ್ಲಿ ನನ್ನ ಹತ್ರ ಕೂಡ ಪ್ರಶ್ನೆ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ರೀತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹಣವನ್ನ ಬೇರೆ ಬೇರೆ ಭಾಗ್ಯಗಳಿಗೆ ಬಳಕೆಯನ್ನು ಮಾಡಿ ನಾವು ಈ ವಿಚಾರವಾಗಿ ಅಧಿವೇಶನದಲ್ಲಿ ನಿರಂತರವಾಗಿ ಮಾನ್ಯ ಎಲ್ಲ ವಿಧಾನಸಭಾ ಸದಸ್ಯರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮಾನ್ಯ ಮಹದೇವಪ್ಪನವರಿಗೆ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಒಪ್ಕೊಂಡಿದ್ದಾರೆ. ಸ್ವಲ್ಪ ನಾವು ಇದು ಮಾಡಿರ್ತಕ್ಕಂಥದ್ದು ನಿಜ, ಮುಂದಿನ ದಿನಗಳಲ್ಲಿ ಮಾಡಲ್ಲ ಅಂತಕ್ಕಂಥ ಹೇಳಿದ್ದಾರೆ. ಹಿಂದೆನೂ ಕೂಡ ಹೇಳಿದ್ದಾರೆ, ಎರಡು ವರ್ಷ ಆದ್ರೂ ಕೂಡ ಮತ್ತೆ ಏನ್ S C P T S P ಹಣ ಇದೆ ಅದರಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನ ಬಳಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದೆ ಬರಲಿಕ್ಕೆ ಬೇರೆ ಬೇರೆ ಅವರಿಗೆ ಈ ಸ್ಕೀಮ್ಗಳ ರೀತಿಯಲ್ಲಿ ಮಾಡಿ ಏನು ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅನುಕೂಲಗಳನ್ನ ಮಾಡ್ಕೊಡ್ತಿದ್ರು. ಅದರಲ್ಲೂ ಕೂಡ ಇವತ್ತು ನಿಮಗೆ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ ಬೋರ್ವೆಲ್ ಕೊಡ್ತಕ್ಕಂಥ ಸ್ಕೀಮ್ ಮುಂದೆ ಎಲ್ಲ ಒಂದು ಎಪ್ಪತ್ತು ಎಪ್ಪತ್ತೈದು ಬೋರ್ವೆಲ್ ಕೊಡೋರು ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ. ಈಗ ಒಬ್ಬೊಬ್ಬರು ಶಾಸಕರಿಗೆ ಎಂಟು ಬೋರ್ವೆಲ್ ಕೊಡ್ತಾರೆ, ಹತ್ತು ಬೋರ್ವೆಲ್ ಕೊಡ್ತಾರೆ ಮ್ಯಾಕ್ಸಿಮಮ್ ಅಂತೇಳಿ. ಅದನ್ನೂ ಸಮೇತ ವಿಧಾನಸಭೆಯಲ್ಲಿ ಈ ಸತಿ ವ್ಯಾಪಕವಾಗಿ ಚರ್ಚೆ ಆಗಿದೆ. ಆಡಳಿತ ಪಕ್ಷದ ಶಾಸಕರೇ ನಮ್ಗೆ ನೀವು ಕೊಡ್ತಾ ಇರ್ತಕ್ಕಂಥ ಸಾಲಲ್ಲ, ಇನ್ನೂರು ಅರ್ಜಿಗಳು ಬರ್ತವೆ, ನಾವು ಹತ್ತು ಜನ ಕೈಲಿ ಕೊಟ್ಟರೆ ಇನ್ನು ನೂರ ತೊಂಬತ್ತು ಜನ ಕೈಲಿ ನಿಷ್ಠೂರ ಆಗ್ಬೇಕು. ಈ ನಿಟ್ಟಿನಲ್ಲಿ ನೀವು ಏನು ಹಿಂದೆ ಎಲ್ಲ ಎಪ್ಪತ್ತೈದು ನೂರು ಬೋರ್ವೆಲ್ಗಳು ಕೊಡ್ತಿದ್ರು ಅದೇ ರೀತಿ ಕೊಡಬೇಕು, ಈ ದುಡ್ಡನ್ನ ಬೇರೆ ಇದಕ್ಕೆ ಬಳಕೆ ಮಾಡಬಾರ್ದು ಅಂತಕ್ಕಂಥದ್ದು ಆಡಳಿತ ಶಾಸಕರ ಬಾಯಿಂದನೇ ಬಂದಿರತಕ್ಕಂಥದ್ದು ನಾವು ನೋಡಿದ್ದೀವಿ.
ವಿಧಾನಸೌಧದಲ್ಲಿ ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥ ರಾಜ್ಯಸಭಾ ಚುನಾವಣೆ ಆದ ನಂತರದಲ್ಲಿ, ಗೆದ್ದ ನಂತರದಲ್ಲಿ ಅವರು ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತಕ್ಕಂಥದ್ದನ್ನ ವಿಧಾನಸೌಧದ ಒಳಗಡೆ ಕೂಗಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಹಿಂದೆಂದೂ ಕೂಡ ಇಷ್ಟು ಸರ್ಕಾರಗಳು ಬಂದಿದ್ದಾವೆ, ಇಷ್ಟು ವರ್ಷಗಳಾದ್ರೂ ಕೂಡ ಹಿಂದೆಂದೂ ಕೂಡ ವಿಧಾನಸೌಧದ ಒಳಗಡೆ ದೇಶ ವಿರುದ್ಧವಾಗಿ ಘೋಷಣೆಯನ್ನ ಕೂಗ್ತಕ್ಕಂಥ ಇತಿಹಾಸದಲ್ಲಾಗಿತ್ತಿಲ್ಲ. ಅದನ್ನು ಕೂಡ ಈ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರು ಒಂದ್ ರೀತಿ ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡ್ತಕ್ಕಂಥದ್ದು, ಕೇವಲ ವೋಟ್ ಬ್ಯಾಂಕಿಗೋಸ್ಕರ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಸಂವಿಧಾನದಲ್ಲಿ ಎಲ್ಲೂ ಕೂಡ ಧರ್ಮಾಧಾರಿತ ಮೀಸಲಾತಿಗೆ ಅವಕಾಶ ಇಲ್ಲ. ಆದ್ರೆ ಇವರು ತಮ್ಮ ವೋಟ್ ಬ್ಯಾಂಕಿಗೋಸ್ಕರ ಏನು ಗುತ್ತಿಗೆದಾರರಲ್ಲಿ ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನ ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ. ಈ ದೇ ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಹಿಂದೂಗಳಿಗೆ ಅನ್ಯಾಯವನ್ನು ಗೊತ್ತಿರೋ ರೀತಿಯಲ್ಲಿ ಮೊನ್ನೆ ತಾನೇ ಪೆಹಲ್ಗಾಮಲ್ಲಿ ದಾಳಿಯಾದಂಥ ಸಂದರ್ಭದಲ್ಲಿ ನಮ್ಮ ದೇಶದ ಸೈನಿಕರು ಅವರ ದೇಶಕ್ಕೆ ನುಗ್ಗಿ ಏನು ಉಗ್ರಗಾಮಿ ತಾಣಗಳಿದಾವೆ, ಆ ಉಗ್ರಗಾಮಿ ತಾಣಗಳನ್ನ ನಾಶ ಮಾಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ನಮ್ಮ ದೇಶದ ರಕ್ಷಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ಅದರಲ್ಲೂ ಕೂಡ ರಾಜಕೀಯವನ್ನ ಮಾಡಿ ಏನನ್ನೂ ಕೂಡ ಮಾಡಿಲ್ಲ, ಸುಮ್ಮನೆ ಒಂದು ನಾಲ್ಕು ಇದನ್ನ ಮಾಡಿದ್ದಾರೆ ಅಂದ್ರೆ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ಸೈನಿಕರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ನಾನು ಪತ್ರಿಕೆಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡಿದೆ, ಏನ್ ಸೈನಿಕರು ಏನು ಮಾಡಿಲ್ಲ, ಸುಮ್ಮನೆ ಏನೋ ನಾಲ್ಕೊಂದು ಈ ರೀತಿ ಮಾಡಿದ್ದಾರೆ ಅಂದ್ರೆ ಎಲ್ಲೋ ಒಂದು ರೀತಿ ನಮ್ಮ ಸೈನಿಕರು ನಮಗೋಸ್ಕರ ಗಡಿಯಲ್ಲಿ ಕಾಯ್ತಾ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅವ್ರ ಕೆಲಸವನ್ನ. ಬಟ್ ಅದರಲ್ಲೂ ಕೂಡ ನಾವು ರಾಜಕಾರಣಿಗಳು ಮತ್ತೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಅದರಲ್ಲೂ ಕೂಡ ರಾಜಕಾರಣ ಮಾಡ್ತಕ್ಕಂಥದ್ದು ತಪ್ಪು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆರೋಪವನ್ನು ಮಾಡ್ತೀವಿ. ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿ ಮೊನ್ನೆನೂ ಸಮೇತ ಬಿಡದಿಯಲ್ಲಿ ಖುಷಿ ಅಂತಕ್ಕಂಥ ಹುಡುಗಿ ಅಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತ ಹೆಣ್ಮಗಳು ಪಾಪ, ಹದಿನೈದು ವರ್ಷ ಅನ್ಕೊಂಡು ಪಾಪ ಅತ್ಯಾಚಾರ ಆಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು. ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಪಕ್ಷದ ಮುಖಂಡರು ಕೂಡ ಹೋಗಿ ಎಸ್ ಪಿಯನ್ನ ಭೇಟಿ ಮಾಡಿ ಆದಷ್ಟು ಬೇಗ ಶೀಘ್ರವಾಗಿ ಬಂಧನ ಆಗಬೇಕು. ಹಕ್ಕಿ ಪಿಕ್ಕಿ ಜನಾಂಗದ ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತ ಹೆಣ್ಮಗಳು, ಪರಿಶಿಷ್ಟ ಜಾತಿಗೆ ಸೇರಿದಂತ ಹೆಣ್ಮಗಳು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮಾನ್ಯ ಸಚಿವರಿಗೆ ಕೇಳಿದ್ರೆ ನನ್ಗೆ ಆ ವಿಚಾರ ಇನ್ನೂ ಮಾಹಿತಿ ಇಲ್ಲ, ಕೇಳ್ಬಿಟ್ಟು ಮಾತಾಡ್ತೀನಿ ಅಂತ ಎಲ್ಲ ವಿಚಾರಗಳಿಗೂ ಕೂಡ ಹೇಳ್ತಾರೆ. ಒಂದ್ ರೀತಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಸುರಕ್ಷತೆಯನ್ನು ಕೊಡದಿರ್ತಕ್ಕಂಥ ಸರ್ಕಾರ ಯಾರಿಗೆ ಸುರಕ್ಷತೆಯನ್ನು ಕೊಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನೇರವಾಗಿ ಪ್ರಶ್ನೆಯನ್ನ ಕೇಳ್ತೀನಿ. ಕೂಡ ಗೊತ್ತಿರೋ ರೀತಿಯಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ದಾಳಿ ಆಗ್ತಾ ಇರ್ತಕ್ಕಂಥದ್ದು. ಈಗ ಮೊನ್ನೆನೂ ಕೂಡ ತಮಗೆ ಗೊತ್ತಿರೋ ರೀತಿಯಲ್ಲಿ ಮಂಗಳೂರಿನಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತರನ್ನ ನಡು ರಸ್ತೆಯಲ್ಲಿ ನಡು ರಸ್ತೆಯಲ್ಲಿ ಕೊಚ್ಚಿ ಕೊಚ್ಚಿ ಕೊಂದಿರ್ತಾರೆ, ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಅವನಿಗೆ ಅನಾವಶ್ಯಕವಾಗಿ ದಿನಂಪ್ರತಿ ಅವನ ಗಾಡಿನ ಹೋಗಿ ಅವನ ಗಾಡಿನ ಚೆಕ್ ಮಾಡೋದ್ರ ಮುಖಾಂತರ ನೀನೆಲ್ಲರೂ ಕೂಡ ಏನಾದ್ರು ಇಟ್ಕೊಂಡ್ಬಿಡ್ತೀಯೋ ಹಾಗೆ ಹೀಗೆ ನಿರಂತರವಾಗಿ ಅವನಿಗೆ ಹಿಂಸೆ ಕೊಟ್ಟು ಅವನ ಅಟ್ಲೀಸ್ಟ್ ಅವನ ಸೇಫ್ಟಿಗೂ ಸಮೇತ ಯಾವುದೇ ವಸ್ತುಗಳನ್ನು ಸಮೇತ ಇಟ್ಕೊಳ್ಳದೆ ರೀತಿಯಲ್ಲಿ ನೋಡ್ಕೊಂಡು, ಆದ್ರೆ ಆ ಹುಡುಗನ ಪಬ್ಲಿಕ್ ಅಲ್ಲಿ ಕಾರಲ್ಲಿ ಬಂದು ಕೊಚ್ಚಿ ಕೊಲೆ ಮಾಡ್ತಕ್ಕಂಥ ಕೆಲಸವನ್ನ ನೀವು ನೋಡಿದ್ರಿ. ಇದಕ್ಕೆ ಒಂದ್ ರೀತಿಯಲ್ಲಿ ನೇರವಾಗಿ ಸರ್ಕಾರ ಕಾರಣ ಅಂತೇಳಿ ಈ ಸಂದರ್ಭ ನಾನು ಹೇಳ್ತೀನಿ. ಎಲ್ಲದರಲ್ಲೂ ಸಮೇತ ಕಿಸಾನ್ ಸಮ್ಮಾನ್ ಯೋಜನೆ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನ ಮಾಡಿದೆ. ಅದಕ್ಕೆ ಕೇಂದ್ರದ ಆರು ಸಾವಿರ ಕೊಡ್ತಿದ್ರು. ಮಾನ್ಯ ಮುಖ್ಯಮಂತ್ರಿ ಆಗಿದ್ದಂತ ಯಡಿಯೂರಪ್ಪ ಸಾಹೇಬರು ನಾಲ್ಕು ಸಾವಿರ ಕೊಟ್ಟು ವರ್ಷಕ್ಕೆ ಹತ್ತು ಸಾವಿರ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದನ್ನು ಕೂಡ ಈ ಸರ್ಕಾರ ಬಂದ ಮೇಲೆ ರೈತರು ಪ್ರತಿ ರೈತರಿಗೆ ನೇರವಾಗಿ ಅವ್ರ ಖಾತೆಗೆ ಏನು ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರದಿಂದ ಹೋಗ್ತಾ ಇತ್ತು, ಕೇಂದ್ರ ಸರ್ಕಾರದಿಂದ ಕೊಡ್ತಿರ್ತಕ್ಕಂಥದ್ದು ಇವತ್ತು ಕೂಡ ಬರ್ತಾ ಇದೆ. ಆದ್ರೆ ರಾಜ್ಯ ಸರ್ಕಾರ ಕೊಡ್ತಿರ್ತಕ್ಕಂಥ ನಾಲ್ಕು ಸಾವಿರ ರೂಪಾಯಿನ ನಿಲ್ಲಿಸಿರ್ತಕ್ಕಂಥದ್ದು ಖಂಡನೀಯ. ಇದು ಒಂದ್ ರೀತಿ ಬೆಳೆಗಾರರಿಗೆ ರೈತರಿಗೆ ಮಾಡಿರ್ತಕ್ಕಂಥ ಮೋಸ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಹತ್ತು ತಿಂಗಳಲ್ಲೇ ಆರ್ನೂರ ತೊಂಬತ್ತೆರಡು ರೈತರು ಪರಿಹಾರಕ್ಕಾಗಿಯೇ ಸಾಯ್ತಾ ಇದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸಚಿವ ಶಿವಾನಂದ್ ಪಾಟೀಲ್ ಅಮಾನ್ಯ ಹೇಳಿಕೆಯನ್ನ ಹೇಳಿರ್ತಾರೆ. ಶಿವಾನಂದ್ ಪಾಟೀಲ್ ಅವರೇ ಪಕ್ಷದ ಶಿವಾನಂದ್ ಪಾಟೀಲ್ರು ಈ ಸಂದರ್ಭದಲ್ಲಿ ಹೇಳಿರ್ತಾರೆ, ಯುವ ಜನರ ಭವಿಷ್ಯವನ್ನು ಕತ್ತಲೆಗೆ ದೂಡಿ ಶಿಕ್ಷಣ ಪ್ರಾಧಿ ಪ್ರಾಧಿಕಾರಗಳು ಕೂಡ ಭ್ರಷ್ಟಾಚಾರ ಅವ್ಯವಸ್ಥೆ ಕೂಪ ಆಗಿದೆ. ಪರೀಕ್ಷೆಗಳಲ್ಲಿ ನಿರಂತರ ಅಕ್ರಮ, ಗೊಂದಲ ನೇಮಕಾತಿಗಳಲ್ಲಿ ಅಕ್ರಮ, ಯುವ ಆಕಾಂಕ್ಷಿಗಳಿಗೆ ಭವಿಷ್ಯದೊಂದಿಗೆ ಅಂದ್ರೆ ಯಾವ ಯುವಕರಿದ್ದಾರೆ ಅವ್ರಿಗೆ ಅವರ ಜೀವನದೊಂದಿಗೆ ಒಂದ್ ರೀತಿಯಲ್ಲಿ ಚೆಲ್ಲಾಟ ಆಗ್ತಾ ಇದೆ ಅಂತ ಹೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ರಾಜ್ಯದಲ್ಲಿ ಆರೋಗ್ಯ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ತಮಗೆ ಗೊತ್ತಿರ್ಬೋದು, ಎರಡು ಸಾವಿರದ ಆರ್ನೂರು ವೈದ್ಯಕೀಯ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದನ್ನ ಇವತ್ತು ಕೂಡ ಸರ್ಕಾರ ತುಂಬತಕ್ಕಂಥ ಕೆಲಸಗಳನ್ನ ಮಾಡಿಲ್ಲ. ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಕೂಡ ಜನೌಷಧಿ ಕೇಂದ್ರವಿದ್ರೆ ಅದನ್ನ ಮುಂದುವರಿಸೋದು ಬಿಟ್ಟು ಮುಚ್ಚಿಸ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಮುಚ್ಚಿಸ್ ಮುಚ್ಚಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ನಮ್ಮ ರಾಜ್ಯ ಒಂದ್ ರೀತಿಯ ಒಂದ್ ರೀತಿಯ ಸಮಸ್ಯೆ ಆಗರ ಆಗರ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ಏನ್ ಬಿಬಿಎಂಪಿ ಅಂತಕ್ಕಂಥದ್ದಿತ್ತು, ಹಲವಾರು ವರ್ಷಗಳಿಂದ ಬೃಹತ್ ಬೆಂಗಳೂರು ಅಂತಕ್ಕಂಥದ್ದಿತ್ತು, ಗ್ರೇಟರ್ ಬೆಂಗಳೂರು ಅಂತೇಳಿ ಮಾಡಿ ಅದನ್ನ ಏಳು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಬಿಬಿಎಂಪಿಯಲ್ಲಿ ಹೆಚ್ಚುತ್ತಿರುವ ಕೊಲೆ, ಅತ್ಯಾಚಾರ, ಡ್ರಗ್ಸ್, ಮಹಿಳೆಯರಿಗೆ ರಕ್ಷಣೆ ಕೂಡ ಶೂನ್ಯ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಏಳು ತಿಂಗಳು ರಾಜ್ಯದಲ್ಲಿ ಅತಿ ಹೆಚ್ಚು ಮಕ್ಕಳ ಮೇಲಿನ ದೌರ್ಜನ್ಯ ದೌರ್ಜನ್ಯ ಪ್ರಕರಣಗಳು ಬೆಂಗಳೂರಿನಲ್ಲೇ ನಾನೂರ ತೊಂಬತ್ತೊಂಬತ್ತು ಪ್ರಕರಣಗಳು ದಾಖಲಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದೇ ರೀತಿಯಲ್ಲಿ ಬಸ್ಸು, ಮೆಟ್ರೋ, ನೀರು, ವಿದ್ಯುತ್, ಕಸದ ಕಸದ್ದು ಮತ್ತೆ ಪಾರ್ಕಿಂಗ್ ಶುಲ್ಕ, ಸ್ಮಾರ್ಟ್ ವಿದ್ಯುತ್ ಮೀಟರ್ಗೂ ಸಮೇತ ಡೀಸೆಲ್ ಬೆಲೆ ಏರಿಕೆಗಳಿಂದ ಜನರು ತತ್ತರಾಗಿದ್ದಾರೆ, ತತ್ತರಿಸೋಗಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಮಾ ಜನಸಾಮಾನ್ಯರ ಜೋಬಿಗೆ ಕತ್ತರಿ ಆಗ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡಿದೆ ಅಂತೇಳಿ ಈ ಸಂದರ್ಭದಲ್ಲಿ ಆ ಕಡೆಗಣನೆ ಮಾಡ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಮುಸಲ್ಮಾನರನ್ನ ಓಲೈಕೆ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಈ ಸರ್ಕಾರ ಬಂದ ನಂತರದಲ್ಲಿ ಡ್ರಗ್ಸ್ ಮಾಫಿಯಾ ಸಕ್ರಿಯವಾಗಿದೆ. ನಿಷೇಧಿತ ಪಿ ಎಫ್ ನಂತ ಸಂಘಟನೆಗಳು ಚಟುವಟಿಕೆ ಮತ್ತೆ ಪ್ರಾರಂಭ ಆಗಿದೆ. ಪೊಲೀಸರ ಮೇಲೇನೆ ಮಾಫಿಯಾ ಹಲ್ಲೆ ನಡೀತಕ್ಕಂಥ ಕೆಲಸಗಳು ಕೂಡ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ರಾಜ್ಯದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಹೆಚ್ಚಾಗ್ತಿವೆ. ಬೆಂಗಳೂರಿನ ರಾಮೇಶ್ವರ ಕೆಫೆ ಸ್ಫೋಟ ಇದಕ್ಕೊಂದು ಉದಾಹರಣೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆರ್ಥಿಕ ದಿವಾಳಿ ಅಂಚಿಗೆ ಬಂದು ತಲುಪಿದೆ. ಸರ್ಕಾರ ದುಡ ದುರಾಡಳಿತವನ್ನ ಮಾಡ್ತಾ ಇದೆ, ವ್ಯಾಪಕ ಭ್ರಷ್ಟಾಚಾರ ಮಾಡ್ತಾ ಇದೆ. ರಾಜ್ಯದ ಹಣಕಾಸು ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ನಾನೊಬ್ಬ ಶಾಸಕನಾಗಿ ಹೇಳ್ತೀನಿ, ಯಾವುದಕ್ಕೂ ಕೂಡ ಅನುದಾನಗಳಿಲ್ಲ. ಶಾಸಕರು ಕೂಡ ಬೇಕಾದಂತ ಅನುದಾನಗಳನ್ನ ಕೊಡ್ತಾ ಇಲ್ಲ. ಎಲ್ಲೋ ಹಿಂದಿನ ಸರ್ಕಾರಗಳು ಮಾಡಿರ್ತಕ್ಕಂಥ ಕೆಲಸವನ್ನ ಉದ್ಘಾಟನೆಗಳು ಮಾಡ್ತಾ ಇದ್ದಾರೆ ಬಿಟ್ರೆ ಎಲ್ಲೂ ಕೂಡ ಒಂದು ಅಭಿವೃದ್ಧಿ ಕೆಲಸಗಳು, ಅಭಿವೃದ್ಧಿ ಕೆಲಸಗಳಿಗೆ ಒಂದು ಭೂಮಿ ಪೂಜೆಗಳು ಎಲ್ಲೂ ಕೂಡ ನಡೀತಾ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.